ನಮಸ್ಕಾರ ಸ್ನೇಹಿತರೆ, ಕರ್ನಾಟಕ ಮ್ಯಾಟರ್ಸ್ಗೆ ಮತ್ತೊಮ್ಮೆ ಸ್ವಾಗತ. ಕಳೆದ ಸಂಚಿಕೆಯಲ್ಲಿ ನಾವು ಜೇನ್ ಸ್ಟ್ರೀಟ್ ಎಂಬ ಅಮೆರಿಕನ್ ದೈತ್ಯ ಕಂಪನಿ ನಮ್ಮದೇ ಷೇರುಪೇಟೆಯ ಎದೆ ಬಗೆದು ಸಾವಿರಾರು ಕೋಟಿ ರೂಪಾಯಿ ಲೂಟಿ ಮಾಡಿದ್ದನ್ನ ಹೇಳಿದ್ವಿ. ಈ ಹೈಟೆಕ್ ಕಳ್ಳತನ ಬಯಲಾಗ್ತಾ ಇದ್ದಂತೆ ಮಾರುಕಟ್ಟೆ ನಿಯಂತ್ರಕ ಸೆಬಿ ಆ ಬೇಟೆಗಾರ ಕಂಪನಿಗೆ ನಿರ್ಬಂಧದ ಬೇಲಿ ಹಾಕಿತ್ತು. ಅದನ್ನು ನಿಮಗೆ ತಿಳಿಸಿದ್ವಿ. ಆದ್ರೆ ಈ ಕಥೆಗೆ ಈಗ ಒಂದು ದೊಡ್ಡ ಟ್ವಿಸ್ಟ್ ಸಿಕ್ಕಿದೆ. ಬೇಟೆಯಾಡಿ ಸಿಕ್ಕಿಬಿದ್ದಿದ್ದ ಆ ತಿಮಿಂಗಿಲ ಈಗ ಮತ್ತೆ ಸಮುದ್ರಕ್ಕೆ ಇಳಿದಿದೆ. ಹೌದು, ನೀವು ಕೇಳ್ತಾ ಇರೋದು ಅಕ್ಷರಶಃ ನಿಜ. ಸೆಬಿ ಜೇನ್ ಸ್ಟ್ರೀಟ್ ಮೇಲಿದ್ದ ನಿರ್ಬಂಧವನ್ನ ತೆರವು ಮಾಡಿದೆ. ಭಾರತದ ಮಾರುಕಟ್ಟೆಯಲ್ಲಿ ಇನ್ಮುಂದೆಂದೂ ವ್ಯಾಪಾರ ಮಾಡದಂತೆ ಗೇಟ್ ಪಾಸ್ ಕೊಟ್ಟಿದ್ದ ಅದೇ ಸೆಬಿ ಈಗ ಸ್ವಾಗತ ಕೋರಿದೆ. ಅಷ್ಟಕ್ಕೂ ಈ ಬೇಟೆಗಾರ ಕಂಪನಿ ಮತ್ತೆ ಮಾರುಕಟ್ಟೆಗೆ ಬರೋದಿಕ್ಕೆ ಕಾರಣ ಏನು? ಅದಕ್ಕೆ ಉತ್ತರ ನಾಲ್ಕು ಸಾವಿರದ ಎಂಟುನೂರ ನಲವತ್ನಾಲ್ಕು ಕೋಟಿ ರೂಪಾಯಿ. ಏನಿದು ನಾಲ್ಕು ಸಾವಿರದ ಎಂಟುನೂರ ನಲವತ್ನಾಲ್ಕು ಕೋಟಿ ರೂಪಾಯಿ ಕಥೆ? ಜೇನ್ ಸ್ಟ್ರೀಟ್ ಷೇರುಪೇಟೆಗೆ ಮತ್ತೆ ಬರ್ತಿರೋದು ಹೇಗೆ? ಅದೆಲ್ಲವನ್ನು ಹೇಳ್ತೀವಿ. ಅದಕ್ಕೂ ಮೊದಲು ತಪ್ಪದೆ ನಮ್ಮ ಕರ್ನಾಟಕ ಮ್ಯಾಟರ್ಸ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಪ್ರೆಸ್ ಮಾಡೋದನ್ನ ದಯವಿಟ್ಟು ಮರಿಬೇಡಿ. ಹೌದು, ಜೇನ್ ಸ್ಟ್ರೀಟ್ ಕಂಪನಿ ಬರೋಬ್ಬರಿ ನಾಲ್ಕು ಸಾವಿರದ ಎಂಟುನೂರ ನಲವತ್ನಾಲ್ಕು ಕೋಟಿ ರೂಪಾಯಿಗಳನ್ನ ಎಸ್ಕ್ರೋ ಅಕೌಂಟ್ ಒಂದರಲ್ಲಿ ಠೇವಣಿ ಇಟ್ಟಿದೆ. ಇದೊಂದು ರೀತಿ ಭದ್ರತಾ ಠೇವಣಿ ಇದ್ದ ಹಾಗೆ. ನಮ್ಮ ಮೇಲಿನ ತನಿಖೆ ಮುಗಿಯೋವರೆಗೂ ಈ ಹಣ ಇಲ್ಲೇ ಇರಲಿ, ನಾವು ಎಲ್ಲಿಗೂ ಓಡಿ ಹೋಗೋದಿಲ್ಲ ಅಂತ ಅಮೆರಿಕನ್ ಕಂಪನಿ ಸೆಬಿಗೆ ಭರವಸೆ ನೀಡಿದೆ. ಈ ಬೃಹತ್ ಮೊತ್ತವನ್ನು ನೋಡಿ ಸಮಾಧಾನಗೊಂಡ ಸೆಬಿ ಜುಲೈ ಹದಿನಾಲ್ಕರ ಗಡುವಿನ ಒಳಗೆ ಹಣ ಜಮಾ ಆಗಿದ್ದನ್ನು ಖಚಿತಪಡಿಸಿಕೊಂಡು ಇಮೇಲ್ ಮೂಲಕ ನಿರ್ಬಂಧವನ್ನ ಹಿಂಪಡೆದಿದೆ. ಆದರೆ ಜೇನ್ ಸ್ಟ್ರೀಟ್ ಮತ್ತೆ ತನ್ನ ಹಳೆಯ ಚಾಳಿಯನ್ನ ಮುಂದುವರಿಸಬಹುದಾ? ಮತ್ತೆ ಲಕ್ಷಾಂತರ ಹೂಡಿಕೆದಾರರ ಜೇಬಿಗೆ ಕನ್ನ ಹಾಕಬಹುದಾ? ಖಂಡಿತ ಇಲ್ಲ. ಈ ಬಾರಿ ಸೆಬಿ ಕೆಲವು ಕಠಿಣ ಷರತ್ತುಗಳನ್ನು ವಿಧಿಸಿದೆ. ಮೊದಲನೇದಾಗಿ, ಜೇನ್ ಸ್ಟ್ರೀಟ್ನ ಪ್ರತಿಯೊಂದು ವಹಿವಾಟಿನ ಮೇಲೂ ರಾಷ್ಟ್ರೀಯ ಷೇರುಪೇಟೆ ಅಂದ್ರೆ ಎನ್‌ಎಸ್‌ಇ ಹಾಗೂ ಬಾಂಬೆ ಷೇರುಪೇಟೆ ಅಂದ್ರೆ ಬಿಎಸ್‌ಇ ಹದ್ದಿನ ಕಣ್ಣಿಡಲಿದೆ. ಎರಡನೇದಾಗಿ, ಯಾವ ಕುತಂತ್ರ ಬಳಸಿ ಮಾರುಕಟ್ಟೆಯನ್ನ ವಂಚಿಸಿತ್ತೋ ಅಂತ ಯಾವುದೇ ಅನುಮಾನಾಸ್ಪದ ವಹಿವಾಟುಗಳನ್ನ ನಡೆಸದಂತೆ ಕಟ್ಟುನಿಟ್ಟಿನ ಎಚ್ಚರಿಕೆ ನೀಡಿದೆ. ಅಂದ್ರೆ ಬೇಟೆಗಾರನ ಕುತ್ತಿಗೆಗೆ ಸೆಬಿ ಒಂದು ಡಿಜಿಟಲ್ ಸರಪಳಿಯನ್ನ ಕಟ್ಟಿ ಮತ್ತೆ ಬೇಟೆಗೆ ಬಿಟ್ಟಿದೆ. ಆದ್ರೆ ಈ ಸರಪಳಿ ಎಷ್ಟು ದಿನ ಬಿಗಿಯಾಗಿರುತ್ತೆ ಅನ್ನೋದೇ ಈಗ ಇರುವ ಪ್ರಶ್ನೆ. ನಿಮ್ಗೆ ನೆನಪಿರಬಹುದು, ಬ್ಯಾಂಕ್ ನಿಫ್ಟಿಯ ಷೇರುಗಳನ್ನ ಕೃತಕವಾಗಿ ಏರಿಸಿ ನಂತರ ಆಪ್ಷನ್ಸ್ ಮಾರುಕಟ್ಟೆಯಲ್ಲಿ ಶಾರ್ಟ್ ಪೊಸಿಷನ್ ತೆಗೆದುಕೊಂಡು ಸಾವಿರಾರು ಕೋಟಿ ಲಾಭ ಮಾಡೋದೇ ಜೇನ್ ಸ್ಟ್ರೀಟ್ನ ತಂತ್ರ ಆಗಿತ್ತು. ಆದ್ರೆ ಸಿಕ್ಕಿಬಿದ್ದಿರುವ ಜೇನ್ ಸ್ಟ್ರೀಟ್ ಮಾತ್ರ ನಾವು ಮಾಡಿದ್ರಲ್ಲಿ ತಪ್ಪೇನೂ ಇಲ್ಲ, ಇದು ಇಂಡೆಕ್ಸ್ ಆರ್ಬಿಟ್ರೇಜ್ ಎಂಬ ವ್ಯಾಪಾರದ ಒಂದು ಸಾಮಾನ್ಯ ತಂತ್ರ ಅಷ್ಟೇ ಅಂತ ವಾದಿಸ್ತಾ ಇದೆ. ಒಂದು ಕಡೆ ಬೆಲೆ ಕಡಿಮೆ ಇದ್ದಾಗ ಖರೀದಿ ಮಾಡಿ, ಇನ್ನೊಂದು ಕಡೆ ಬೆಲೆ ಜಾಸ್ತಿ ಇದ್ದಾಗ ಮಾರಾಟ ಮಾಡುವ ಸಾಮಾನ್ಯ ವ್ಯಾಪಾರ ಇದು ಅನ್ನೋದು ಅವರ ಸಮರ್ಥನೆ. ಕಳೆದ ವಾರ ಸೆಬಿ ಅಧಿಕಾರಿಗಳನ್ನ ಭೇಟಿಯಾಗಿ ಮಾತುಕತೆ ನಡೆಸಿದ ಜೇನ್ ಸ್ಟ್ರೀಟ್ ಪ್ರತಿನಿಧಿಗಳು ಸದ್ಯಕ್ಕೆ ನಾವು ಆಪ್ಷನ್ಸ್ ಟ್ರೇಡಿಂಗ್ ಅನ್ನ ತಕ್ಷಣಕ್ಕೆ ಮತ್ತೆ ಆರಂಭಿಸಲ್ಲ ಅಂತ ಹೇಳಿದ್ದಾರೆ. ಇದು ಅವರ ಜಾಣ ನಡೆಯೋ ಅಥವಾ ಸೆಬಿಯ ಭಯವೋ ಕಾದು ನೋಡಬೇಕು. ಅಂದಹಾಗೆ ಜೇನ್ ಸ್ಟ್ರೀಟ್ನ ಅನುಪಸ್ಥಿತಿ ಭಾರತೀಯ ಷೇರು ಮಾರುಕಟ್ಟೆಯ ಮೇಲೆ ದೊಡ್ಡ ಪರಿಣಾಮವನ್ನೇ ಬೀರಿತ್ತು. ಈ ದೈತ್ಯ ಕಂಪನಿಗೆ ನಿರ್ಬಂಧ ಹೇರಿದ ಕೆಲವೇ ದಿನಗಳಲ್ಲಿ ಫ್ಯೂಚರ್ಸ್ ಮತ್ತು ಆಪ್ಷನ್ಸ್ ಮಾರುಕಟ್ಟೆಯ ವಹಿವಾಟಿನ ಪ್ರಮಾಣ ಬರೋಬ್ಬರಿ ಇಪ್ಪತ್ತು ಪರ್ಸೆಂಟ್ ಕುಸಿದಿತ್ತು. ಇದ್ರಿಂದಲೇ ಗೊತ್ತಾಗುತ್ತೆ ಈ ತಿಮಿಂಗಿಲ ನಮ್ಮ ಮಾರುಕಟ್ಟೆಯಲ್ಲಿ ಎಷ್ಟು ಆಳವಾಗಿ ಬೇರೂರಿತ್ತು ಅಂತ. ಈಗ ಸೆಬಿಯ ತನಿಖೆ ಕೇವಲ ಜೇನ್ ಸ್ಟ್ರೀಟ್ಗೆ ಸೀಮಿತ ಆಗಿಲ್ಲ. ಇವರದೇ ತಂತ್ರವನ್ನು ಬಳಸಿ ಬೇರೆ ಯಾವೆಲ್ಲ High-Frequency Trading ಕಂಪನಿಗಳು ಆಟ ಆಡ್ತಾ ಇವೆ, ಬೇರೆ ಸೂಚ್ಯಂಕಗಳಲ್ಲಿ ಏನೆಲ್ಲ ಕರಾಮತ್ತು ಮಾಡಿವೆ ಅನ್ನೋದನ್ನ ಪತ್ತೆ ಹಚ್ಚಲು ಸೆಬಿ ಹೊರಟಿದೆ. ತನ್ನ ತನಿಖಾ ಬಲೆಯನ್ನ ಇನ್ನಷ್ಟು ವಿಸ್ತರಿಸಿದೆ. ಹಾಗಾದ್ರೆ ಈಗ ನಮ್ಮ ಮುಂದಿರುವ ಪ್ರಶ್ನೆ ಇಷ್ಟೇ, ಜೇನ್ ಸ್ಟ್ರೀಟ್ ಕಟ್ಟಿರುವ ನಾಲ್ಕು ಸಾವಿರದ ಎಂಟುನೂರ ನಲವತ್ನಾಲ್ಕು ಕೋಟಿ ರೂಪಾಯಿ ಇದು ಅಕ್ರಮವಾಗಿ ಗಳಿಸಿದ ಲಾಭಕ್ಕೆ ನಿಜವಾಗಿಯೂ ಸರಿಯಾದ ಮೊತ್ತವೇ? ಯಾಕಂದ್ರೆ ಜನವರಿ ಎರಡು ಸಾವಿರದ ಇಪ್ಪತ್ತ್ ಮೂರರಿಂದ ಮಾರ್ಚ್ ಎರಡು ಸಾವಿರದ ಇಪ್ಪತ್ತೈದರವರೆಗೆ ಅದು ಗಳಿಸಿದ್ದು ಬರೋಬ್ಬರಿ ನಲವತ್ಮೂರು ಸಾವಿರದ ಇನ್ನೂರ ಎಂಬತ್ತೊಂಬತ್ತು ಕೋಟಿ ರೂಪಾಯಿ. ಸಣ್ಣ ಹೂಡಿಕೆದಾರರು ಕಳ್ಕೊಂಡ ಒಂದು ಪಾಯಿಂಟ್ ಸೊನ್ನೆ ಐದು ಲಕ್ಷ ಕೋಟಿ ರೂಪಾಯಿಗೆ ಯಾರು ಹೊಣೆ? ಈ ಪ್ರಕರಣ ಭಾರತದ ಷೇರು ಮಾರುಕಟ್ಟೆಯ ಕಾನೂನುಗಳಲ್ಲಿರುವಂತಹ ಲೋಪದೋಷಗಳನ್ನ ಜಗಜ್ಜಾಹೀರು ಮಾಡಿಲ್ವಾ? ಜೇನ್ ಸ್ಟ್ರೀಟ್ ಎಂಬ ಬೇಟೆಗಾರ ಈಗ ಪಂಜರದಿಂದ ಹೊರಬಂದಿದೆ. ಆದ್ರೆ ಅದರ ಮೇಲೆ ನಿಗಾ ಇಡಲಾಗಿದೆ. ಈ ಕಳ್ಳ ಪೊಲೀಸ್ ಆಟದಲ್ಲಿ ಅಂತಿಮವಾಗಿ ಗೆಲ್ಲೋದು ಯಾರು? ಹೂಡಿಕೆದಾರರ ಹಿತಾಸಕ್ತಿಯೋ ಅಥವಾ ತಿಮಿಂಗಿಲಗಳ ಲಾಭದ ಹಸಿವ? ಉತ್ತರಕ್ಕಾಗಿ ಕಾಯೋದು ಬಿಟ್ಟು ಈಗ ಬೇರೆ ಯಾವ ಆಯ್ಕೆಗಳು ನಮ್ಮ ಮುಂದಿಲ್ಲ. ಈ ವಿಶ್ಲೇಷಣೆ ನಿಮಗೆ ಇಷ್ಟ ಆಗಿದ್ರೆ ತಪ್ಪದೇ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಅಪ್ಡೇಟ್ಗಳ ಜೊತೆಗೆ ಸಿಗ್ತೀವಿ. ಅಲ್ಲಿವರೆಗೂ ನಮಸ್ಕಾರ.